ನಮ್ಮ ಸೌದಿ ಅರೇಬಿಯಾದಲ್ಲಿ ಬೇಕಾದಂಥ ಒಂದು ಇಂಡಸ್ಟ್ರಿಗೆ ಬೇಕಾದಂಥ ಸಲಹೆಯನ್ನು ಏನು ಕೊಡಬೇಕಂತ ನನ್ನ ಪ್ಲ್ಯಾನಲ್ಲಿತ್ತು.
ಹ್ಮ್
ಆ ಪ್ಲ್ಯಾನನ್ನು ಹುಡ್ಕೊಂಡು ನನ್ನ ಮಗನ ಇದನ್ನಿಟ್ಟು ನಾವೊಂದು ಎರಡು ಜನ ಪಾರ್ಟ್ನರ್ ಸೇರಿ ನಾವೊಂದು ಅಲ್ ಮುಝೈನ್ ಸ್ಟಾ ಸ್ಥಾಪನೆ ಮಾಡಿದ್ದೇವೆ.
ಹ್ಮ್
ಅಲ್ ಮುಝೈನ್ ಕಂಪನಿ ಈಗ ಒಂದು ಒಂದು ದೊಡ್ಡ ಒಂದು ಹೆಮ್ಮರವಾಗಿ ಬೆಳೆದಿದೆ.
ಹೆಮ್ಮರವಾಗಿ ಬೆಳೆದು ಬಿಟ್ಟಿದೆ, ನಮಗೆ ಗೊತ್ತಿದೆ.
ಹಾಗೂ ಸೌದಿ ಅರೇಬಿಯಾದಲ್ಲಿ ಒಂದು ಒಳ್ಳೆಯ ಒಂದು ಹೆಸರಾಂತ ಕಂಪನಿಯಾಗಿ ಇಂಡಸ್ಟ್ರಿಗೆ ಸೊಲ್ಯೂಷನ್ ಕೊಡ, ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ತೇವೆ.
ಹ್ಮ್ ಓಕೆ.
ಎಲ್ಲ ಇಂಡಸ್ಟ್ರಿಗೆ ಬೇಕಾದಂಥ ಸಲಹೆ ಏನಂದರೆ ಇಂಡಸ್ಟ್ರಿಗೆ ಬೇಕಾದಂಥ ಸರ್ವಿಸಸ್, ನಾವು ಏನಾದರೂ ಸರ್ವಿಸ್ ಅವರಿಗೆ ಅಂದರೆ ನಾವು ಇಂಡಸ್ಟ್ರಿಯಲ್ ಡಾಕ್ಟ್ರ್ ಹೇಳ್ತೇವೆ.
ಹ್ಮ್ ಓಕೆ.
ನಾವು ಇಂಡಸ್ಟ್ರಿಯಲ್ ಡಾಕ್ಟ್ರ್.
ಓ
ಈಗ ಆಸ್ಪತ್ರೆಯಲ್ಲಿ ಇವರು ಪೇಷಂಟ್ ಇದ್ದರೆ ಇಂಡಸ್ಟ್ರಿಯಲ್ಲಿ ಏನಾದರೂ ಕಂಪ್ರೆಷರ್ ಏನಾದರೂ ಹಾಳಾದರೆ, ರಿಯಾಕ್ಟರ್ ಹಾಳಾದರೆ ನಾವು ಡಾಕ್ಟ್ರು ನಮ್ಮನ್ನು ಕರೀತಾರೆ, ಬನ್ನಿ ಮುಜೈನ್ ಜಕರಿಯಾ ಬನ್ನಿ, ಇಲ್ಲಿ ನಮಗೆ ತೊಂದರೆ ಆಗಿದೆ, ನೀವು ಬನ್ನಿ, ನೀವು ಇದಕ್ಕೆಲ್ಲ ಮಾಡಿಕೊಡಿ ಅಂತ ಹೇಳಿದ್ರೆ ನಾವು ಅದು ಗೊತ್ತು ಹೇಗೆಲ್ಲ ಆಪರೇಷನ್ ಮಾಡಬೇಕು, ಹೇಗೆ ಅದನ್ನು ಮುಚ್ಚಬೇಕು, ಹೇಗೆ ತೆರೀಬೇಕು, ಹೇಗೆ ರಿಪೇರ್ ಮಾಡಬೇಕು ಅಂತೆಲ್ಲ ನಮಗೆ ಗೊತ್ತಿದೆ.
ವೈದ್ಯರು ಇರ್ತಾರೆ. ಹಾ ಹಾ. ಓಹೋ. ಹ್ಮ್
ಅದೇ ರೀತಿ ನಾವು ಮಾಡ್ತಾ ಇದ್ದೇವೆ. ದೇವರು ನಮಗೆ ರಿಯಲಿ ನಮ್ಮ ಕಷ್ಟದ ದಿನದ ದಿನ ಸ್ಮರಿಸುತ್ತಾ ಈಗಿನ ಸುಖ ದಿನವನ್ನು ನಾನು ಮರೆಯಲಿಕ್ಕೆ, ಆ ಕ ಸುಖ ಕಟ್ ಸುಖದ ದಿನದಲ್ಲಿ ಆ ಕಷ್ಟದ ದಿನವನ್ನು ಯಾವತ್ತೂ ಮರೆಯಲಿಲ್ಲ.
ಹ್ಮ್
ಅದು ಯಾವತ್ತೂ ನಾನು ನೆನಪಿಡ್ತಾ ಇರ್ತೇನೆ.
ಇದು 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 ದೊಡ್ಡ ಗುಣ ಆಕ್ಚುಲಿ, ಇದು ದೊಡ್ಡ ಗುಣ.
ಏನಂದರೆ ಹಾಂ ಹಾಂ
ಸಾಮಾನ್ಯವಾಗಿ ಒಬ್ಬ ಐಶ್ವರ್ಯ ಬಂದ ನಂತರ ಸರ್ ನಾವು ಹಿಂದಿನದನ್ನ ಮರೆತು ಬಿಟ್ರೆ ಅದು ಏನು ಬದುಕಿ
ಯಾವತ್ತೂ ಮರಿಬಾರ್ದು. ಇನ್ನೊಂದು ಏನಂದರೆ ದೇವರು ಕೊಡುವುದನ್ನುಂಟಲ್ಲ, ದೇವರು ಕೊಡುವಾಗ ಅವನು ನಮ್ಮನ್ನು ಪರೀಕ್ಷಿಸ್ತಾನೆ.
ಹಾ
ಏನಂದರೆ ನಾನು ನಿನಗೆ ಕೊಡ್ತಾ ಇದ್ದೇನೆ, ಏನಂದರೆ ನನಗೆ ಗೊತ್ತೇ ಇಲ್ಲ ನಾನು ಇಷ್ಟು ದೊಡ್ಡ ಜನ ಆಗ್ತೇನೆ, ದೇವರು ಕೊಟ್ಟದ್ದು. ಅವನು ಕೊಡುವಾಗ ನನ್ನನ್ನು ಪರೀಕ್ಷಿಸ್ತಾನೆ, ನೀನು ನನಗಾಗಿ ಏನು ಮಾಡ್ತೀಯಾ, ಪರರಿಗಾಗಿ ನನ್ನ ಜನರಿಗೆ ನೀನು ಏನಾದರೂ ಮಾಡಿದ್ಯಾ, ಪರರ ಸೇವೆ. ಹಾಗೆ ನನ್ನ ನನ್ನ ಒಂದು ಉದ್ದೇಶ, ನಾನು ಬರುವಾಗ ಏನೂ ತರಲಿಲ್ಲ. ನಾನು ಈಗ ಸೌದಿಗೆ ಹೋಗ ನಿಮಗೆ ಗೊತ್ತಿದೆ ಎಲ್ಲ ಸಂಗತಿಯೆಲ್ಲ ನಾನು ಹೇಳಿದೆ. ನಾನು ಸೌದಿಗೆ ಹೋಗುವಾಗಲೂ ನೆಟ ನೆಕಡಾಗಿ ಹೋದೆ, ಅಂದರೆ ಖಾಲಿ ಬಟ್ಟೆಯಲ್ಲಿ ಹೋಗಿದ್ದೆ. ನಾನು ನಾನು ಈಗ ಮರಣ ಹೊಂದಿ ಹೋಗುವಾಗಲೂ ನಾನು ಏನು ತಗೊಂಡು ಹೋಗುದಿಲ್ಲ. ಈಗ ದೇವರು ಎಷ್ಟೆಲ್ಲ ಕೊಟ್ಟಿದ್ದಾರೆ, ಅದನ್ನು ಒಳ್ಳೆ ಕಾರ್ಯಕ್ರಮಕ್ಕಾಗಿ ಎಲ್ಲ ಒಂದು ಸಾಮಾಜಿಕ ಇದು ಸೋಷಿಯಲ್ಗೆ ಆಗಿ ಎಲ್ಲ ಒಂದು ಆ್ಯಕ್ಟಿವಿಟೀಸಿಗೆ ಸಹಾಯ ಮಾಡುವುದು, ಬಡವರ ಬಡವರಿಗಾಗಿ ಏನೆಲ್ಲ ಅವರ ಕಷ್ಟದಲ್ಲಿದ್ದವರಿಗೆ ಒಂದು ಅವರ ಕಷ್ಟವನ್ನು ಕಷ್ಟಕ್ಕಾಗಿ ಅವರಿಗೆ ಸ್ಪಂದಿಸುವುದು, ನೀಡಿಗೆ ಏನೆಲ್ಲ ಇದು ಅದು ಕೊಡೋದು, ಯಾವ ಯಾವ ಸಂಸ್ಥೆ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ ಮಾಡೋದು, ಹೆಣ್ಮಕ್ಳಿಗೆ ಬಡ ಹೆಣ್ಮಕ್ಳಿಗೆ ಮದುವೆ ಮಾಡೋದು, ಅದೆಲ್ಲ ನಮ್ಮ ಉದ್ದೇಶ ಆಗಿದೆ.
ಆಕ್ಟಿವಿಟೀಸಿಗೆ ಸಹಾಯ ಮಾಡೋದಕ್ಕೆ. ಹ್ಮ್ ಹ್ಮ್ ಹ್ಮ್
ಏನಂದರೆ ದೇವರೊಂದು ಹೇಳಿದ್ದಾರೆ, ನೀನು ನಿನಗೆ ಕೊಟ್ಟಿದ್ದೇನೆ, ನೀನು ನನಗಾಗಿ ಏನು ಮಾಡಿದ್ದೇನೆ.
ಹ್ಮ್
ನನಗೆ ಅದೇ ಒಂದು ಗೌರವ ಇರುತ್ತೆ. ಏನಂದರೆ ನಾನು ಒಳ್ಳೆಯದು ಮಾಡಿದ್ದೆ, ನಾನು ತಗೊಂಡು ಹೋಗುದು.
ಅಷ್ಟೇ ಅಷ್ಟೇ.
ನಾನು ಇಲ್ಲಿ ಬಂದದ್ದು ನನಗೆ ಟೈಮ್ ಒಂದೇ ಇರೋದು, ಅಂದರೆ ಮನುಷ್ಯ ಇರೋದು ಮೂರು ದಿವಸ, ಅದು ನೀನು ಏನೇ ಮಾಡ್ತಾರ ಅಂತ ಅದು ನೆನಪಿರ್ಬೇಕು.
ಒಳಿತು ಮಾಡು ಮನುಷ್ಯ, ನೀನಿರೋದು ಮೂರೇ ದಿವಸ, ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಮಣ್ಣಾಗ ಹೂಳು ಅಲ್ವಾ,
ಅಲ್ಲಂದ್ರೆ ಆ ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳ್ತಾ ಹೇಳ್ತಾರ ಅಂತ.
ನಿನ್ನ ಹೆಸರು ಹೇಳುತ್ತಾರ
ಆ ಮೂರು ದಿವಸದಲ್ಲಿ ಆ ನೀವು ಆ ಒಂದೂವರೆ ದಿವಸದಲ್ಲಿ ನೀನು ಯಾ- ದೇವರಿಗಾಗಿ ಏನು ಮಾಡಿದ್ಯಾ ಅಂತ ಅದು ಯಾವತ್ತು ಕೇಳುವ. ನನ್ನ ನಾನು ಹೋಗುವಾಗ ನಾನೇನು ತೆಕ್ಕೊಂಡು ಹೋಗುದು, ನಾನು ಹೋಗುವಾಗ ತೆಕ್ಕೊಂಡು ಹೋಗುದು ಒಂದೇ, ಏನಂದರೆ ನನ್ನ ಒಳ್ಳೆತನ.
ಅಷ್ಟೇ.
ಈಗ ಅವಿನಾಶ ಸಕ್ಕರೆನವರ ಮನೆಗೆ ಹೋಗಿದ್ದೆ, ನನಗೆ ಅತಿಥಿ ಸತ್ಕಾರ ಮಾಡಿದ್ರು, ಹಾಗೆ ಮಾಡಿದ್ರು ಅಂತ ಅದೇ ಬೇಕಾದ್ದು ನನಗೆ.
ನಿಜ.
ನನಗೆ ಹೆಸರು ಬೇಡ, ಇದು ಬೇಡ, ಅಧಿಕಾರ ಬೇಡ. ನನಗೇನಂದರೆ ಅದು ನಾಳೆ ಹೋದ ನಂತರ ದೇವರಲ್ಲಿ ಕೊಡುವಂಥ ಒಂದು ಆ- ಆ ಇದುಂಟಲ್ಲ, ಎಂಥದ್ದೇನೆಂದರೆ ಅವರು ಅವರು ಅಲ್ಲಿ ನಮಗೆ ಬೇಕಾದ ಸ್ವರ್ಗದ ಸ- ಸಿಗಲಿಕ್ಕೆ ನಾನು ಯಾವಾಗಲೂ ನಾನು ಪ್ರಾರ್ಥನೆ ಮಾಡಿ ಎಲ್ಲರ ಹತ್ರ ಹೇಳೋದು, ನಮಗೆ ಒಂದು ಆರೋಗ್ಯ ಮತ್ತು ಆಯುಷ್ಯ ಮತ್ತು ಸ್ವರ್ಗಕ್ಕಾಗಿದ್ದು ಪ್ರಾರ್ಥನೆ ಮಾಡಿ. ಏನಂದರೆ ನಾವು ಮಾಡಿದ ಒಳ್ಳೆಯ ಕಾರ್ಯಕ್ಕಾಗಿ ಯಾವತ್ತೂ ನಮಗೊಂದು ಸಕ್ಸಸ್ ಸಿಕ್ಕಬೇಕಾದ್ರೆ ನಾವು ನಮ್ಮ ಒಂದು ಒಳ್ಳೆತನವನ್ನು ತೋರಿಸ್ಬೇಕು.